Friends, welcome back. ಶುಕ್ರವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ಮೋಸ್ಟ್ ನಾಲ್ಕೂವರೆ ಆಯಿತು. ಇವತ್ತು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ನಾನು ನಮ್ಮ ಕಸಿನ್ಸ್ ಎಲ್ಲ. ಒನ್ ಅವರ ಉಡುಪಿ ಮ್ಯಾಂಗ್ಳೂರ್ ಸೈಡ್ ಹೋಗೋಣ ಅಂತ. ಒಂದೂವರೆಗೆ ಬಿಡೋ ಪ್ಲ್ಯಾನ್ ಇತ್ತು, ಬಟ್ ಅವ್ರದ್ದು ಏನೋ ಬರೋಕ್ಕಾಗಿಲ್ಲ, ಲೇಟ್ ಆಗೋಯ್ತು, ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಟೈಮ್ ಬಂದು ಆಲ್ಮೋಸ್ಟ್ ನಾಲ್ಕೂವರೆ ಆಯಿತು. ಎಷ್ಟು ಗಂಟೆಗೆ ತಲುಪ್ತೀವಿ ಗೊತ್ತಿಲ್ಲ. ಫಸ್ಟ್ ಪ್ಲ್ಯಾನ್ ಇದ್ದಿದ್ದು ಬಂದ್ಬಿಟ್ಟು ಒನ್ ಅವರಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗೋಕ್ಕಾಗಲ್ಲ ಅನಿಸ್ತು. Almost eight and half hours nine hours journey ನೋಡಬೇಕು. ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ, ನಾನು ಮಾಡ್ತಿರೋ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಾನು ನಿಮಗೆ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ. ನನ್ನನ್ನು ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ನಾನು ನೈಟ್ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಎಲ್ಲ ಕುತ್ಕೊಂಡಿದ್ವಿ ಒಂದೂವರೆ ಅಷ್ಟರಲ್ಲಿ ಬಿಡೋಣ ಅಂತ, ಬಟ್ ನಾಲ್ಕೂವರೆ ಆಯಿತು, ಇನ್ನೂ ಬಿಟ್ಟಿಲ್ಲ. ಅವಾಗಿಂದ ಫೋನ್ ಕೈಲೇ ಇಟ್ಕೊಂಡಿದ್ದೀನಿ, ಮೆಸೇಜ್ ಏನಾದ್ರು ಕಾಲ್ ಏನಾದರೂ ಮಾಡ್ತಾರೆ ಅಂತ. ಇನ್ನೂ ಮಾಡೇ ಇಲ್ಲ. ಅಟ್ಲೀಸ್ಟ್ ಮನ್ಕೊತಾ ಇದೆ, ಕಾಲ್ ಮಾಡಿಬಿಟ್ರೆ ಅಂತ. ನೋಡಬೇಕು ಏನಾಗುತ್ತೆ ಅಂತ. ಅವ್ರ ಕಾರಲ್ಲೇ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಅವ್ರಿಗೆ ಗೊರ್ಗುಂಟೆ ಪಾಳ್ಯಕ್ಕೆ ಬರ್ತೀನಿ ಅಂತ ಹೇಳಿದರು, ಇನ್ನೂ ಬಂದಿಲ್ಲ. ನೋಡ್ಬೇಕು ಹೇಗಾಗುತ್ತೆ ಅಂತ. ಮಧ್ಯಾಹ್ನ ಅನ್ನ ಮಾಡಿದ್ದೆ, ಸಾಂಬಾರಿತ್ತು. ಮಗಂಗೂ ಊಟ ಮಾಡಿಸಿ ನಾನು ಮಾಡಿ ಹಸ್ಬೆಂಡು ಊಟ ಮಾಡಿದ್ರು. ಪಾತ್ರೆ ಎಲ್ಲ ತೊಳ್ದು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ನನಗೆಲ್ಲಾದರೂ ಹೊರಗಡೆ ಹೋಗೋಕ್ಕಿಂತ ಮುಂಚೆ ಕಿಚನ್ ಎಲ್ಲ ಕ್ಲೀನ್ ಆಗಿರಬೇಕು. ಮತ್ತೆ ಬಂದು ನನಗೆ ಮೆಸ್ಸಿ ಆಗಿದ್ದರೆ ಮತ್ತೆ ಅದೇ ಕಿಚನ್ಗೆ ಹೋಗಿ ಹೋಗಿ ಮಾಡೋಕ್ಕೆ ಇಷ್ಟ ಆಗಲ್ಲ. ಇವತ್ತು ನಾನು ಆಫ್ ಡೇ ಮಾತ್ರ ಮಾಡಿದೆ, ಟಿಲ್ ಒನ್ ಓ ಕ್ಲಾಕ್ ಗಂಟ ಮಾತ್ರ ಕೆಲಸ ಮಾಡಿ ಅದಾದಮೇಲೆ ಆಫ್ನ ತೊಗೊಂಡಿದ್ದೀನಿ. ಮಗನಿಗೆ ಸ್ಕೂಲಿಂದ ಬಂದಮೇಲೆ ಮನ್ಗಿಸೋಣ ಅಂದ್ಕೊಂಡೆ, ಬಟ್ ಅವ್ನ ಬ್ಯಾಗೆಲ್ಲ ಪ್ಯಾಕ್ ಮಾಡಿರೋದ್ರಿಂದ ಹೊರ್ಗಡೆ ಮನ್ಕೊಂತಾನೆ ಇಲ್ಲ, ಹೊರ್ಗಡೆ ಹೋಗ್ಬಿಡ್ತೀವಿ ಅವನ್ನ ಬಿಟ್ಟು ಅಂತ ಅಂದ್ಬಿಟ್ಟು. ನೋಡ್ಬೇಕು ಹೇಗಾಗುತ್ತೆ ಅಂತ. ಹೊರಗೆ ಒನ್ ಅವರ್ ಅಂತಾನೆ ಹೇಳ್ತಾ ಇದ್ದೆ, ಒನ್ ಅವರ್ಗೆ ಹೋಗೋಕ್ಕಾಗಲ್ಲ ಅನಿಸುತ್ತೆ. ನಾಲ್ಕೂವರೆ, ನಾವು ಹೆಂಗೋ ಬಂದರೂ ಹೊರಡೋದು ಐದೂವರೆ ಆರು ಗಂಟೆ ಆಗ್ಬಿಡುತ್ತೆ. ನೋಡೋಣ, ಈ ವಿಡಿಯೋಲಿ ನಾವೆಲ್ಲ ಹೋಗ್ತೀವಿ ಅಂತ ಆದರೆ ತಿಳಿಸ್ಕೊಡ್ತೀನಿ. ಇವತ್ತು ಶುಕ್ರವಾರ, ಶನಿವಾರ, ಭಾನುವಾರ ಟೆನಿಕೋಸ್, ಭಾನುವಾರ ಸಂಜೆ ಮನೆಗೆ ವಾಪಸ್ ಬಂದ್ಬಿಡ್ಬೇಕು. ನೆಕ್ಸ್ಟ್ ಡೇ ಆಫೀಸ್ ಇದೆ, ಮಗನ ಸ್ಕೂಲೆಲ್ಲ ಇದೆ. ನೋಡೋಣ ಫ್ರೆಂಡ್ಸ್ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಮನೆ ಬಿಟ್ಟ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ತುಂಬಾ ದಿನ ಆದ್ಮೇಲೆ ಆಟೋಲ್ ಹೋಗ್ತಾ ಇದೀವಿ. ಗೊರ್ಗುಂಟೆ ಪಾಳ್ಯ ಸಿಗ್ನಲ್ ಹತ್ರ ಬರ್ತೀನಿ ಅಂತ ಹೇಳಿದ್ದಾರೆ. How excited are you? How excited? ಇಲ್ಲ ತಕ್ಷಿ, ಹಾಯ್ ಹೇಳು. ಮಳೆ ಬರ್ತಿದೆ ಅಲ್ಲ, ಅಮ್ಮ ಮನೆ ಹತ್ರ ಮಳೆ ಜೋರಾಗಿತ್ತಂತೆ. ಇಲ್ಲಿ ಸ್ವಲ್ಪ ಹನಿ ಆಗ್ತಿದೆ, ಡ್ರಿಸ್ಲಿಂಗ್. ಸೊ ನೋಡ್ತೀವಿ, ಇನ್ನ ಪ್ಲೇಸ್ ಎಲ್ಗ್ ಹೋಗೋದು ಅಂತಾನೆ ಡಿಸೈಡ್ ಮಾಡಿಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. Stay tuned.
Change ಮಾಡ್ಸೋದಾ?
ಆವಾಗ ಹಾಂ, ಚೇಂಜ್ ಮಾಡಿಸ್ಬಿಟ್ಟೆ.
ಅಲ್ಲೋಡಲ್ಲ, ಆ ಕಡೆ ತಿರ್ಗು.
ಅದು ಆ್ಯಕ್ಚುಲಿ ಸೆಕೆಂಡ್ಸ್
ನೋಡು ಕೃತಿನ್,
ಅಲ್ಲೋಡಲ್ಲ, ಅಲ್ಲಿ ಅಲ್ಲೋಡಲ್ಲ.
ಹಾಕ್ಸಿ ಅದು ಎರಡು ತಿಂಗಳು
ಕೃತಿನ್ ಇಲ್ಲೋಡು.
ಯಾವತ್ತು ಟೈರ್ ಮಾತ್ರ ನೀವು
ಬರಲಿಲ್ಲ,
ತಕ್ಷಣ.
ಸೆಕೆಂಡ್ಸ್
ವೇಸ್ಟ್ ಆಗೋಯ್ತು.
ತಕ್ಷಣ
ಹಾಕ್ಸೋಕ್ಕೆ ಹೋಗ್ಬೇಡಿ ಸರ್. ಏನಕ್ಕೆ ಅಂದರೆ ಯಾವತ್ತಿರೋ
ಸೊ ಅದು
ಬಾಯ್.
ಡೇಂಜರ್ ಅದು.
ಅದೇ.
ನೋಡ್ಬೋದು, ಅಲ್ಲಿ ದೋಸೆ ಕ್ಯಾಂಪಿಗೆ ಬಂದಿದ್ದೀವಿ. On the way dosa camp ಹತ್ರ ನಿಲ್ಸಿದೀವಿ, ಏನಾದರೂ ತಿನ್ನೋಣ ಲೈಟಾಗಿ ಅಂತ. ಪನ್ನೀರ್ ದೋಸೆನ ಆರ್ಡರ್ ಮಾಡಿದ್ದೀವಿ, ನೋಡೋಣ. ಮಕ್ಕಳಂತೂ ಸುಮ್ಮನೆ ಇರಲ್ಲ, ಗಲಾಟೆ ಮಾಡ್ತಾ ಇರ್ತಾರೆ. ಇವನೇ ಕೃತಿನ್ ಅಂತ ನೋಡಿ, ಕೃತಿನ್ ಅಂತ. ಎಲ್ಲಾದ್ರೂ ಸಿಕ್ಬಿಟ್ರೆ ಇಟ್ಕೊಂಬಿಡಿ, ಬಿಡ್ಬೇಡಿ. ಫ್ರೆಂಡ್ಸ್, ವಡೆ ತಿಂತಾ ಇದೀವಿ, ನೋಡ್ಬೋದು.
ನಾನು ನೋಡಲೆ.
ವರ್ಟಿಕಲ್ ಆಗಿ ಮಾಡೆ.
ನಾನು ನೋಡಲೆ.
ಬಾ, ನಿಂಗೊಂದು ತಿನ್ಸ್ತೀನಿ.
And
ಹಾ, ಮಿಷಿನಲ್ಲಿ ಇದು ಮಾಡಿರೋದು ಅದು.
ಅದೇ ನೀಟಾಗಿ ಬಂದಿದೆ ಅದು.
ಅಮ್ಮ, ಗೊದ್ದೆ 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 ಗೊದ್ದೆ.
ಹಾ, ತಿನ್ನು. ಸರಿ.
ಕಸಿನ್ದು ಬರ್ತಡೇ ಇತ್ತು. ನಾವು ಆನ್ the way ಹೋಗ್ತಾ ಎಲ್ಲಾದರೂ ಕೇಕ್ನ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ತೊಗೊಳಕ್ಕಾಗಿರಲಿಲ್ಲ. ಅದಕ್ಕೆ ಮೈಸೂರಲ್ಲಿ ಸ್ಟಾಪ್ ಮಾಡಿಬಿಟ್ಟು ಕೇಕ್ನ ತೊಗೊಂಡ್ವಿ. ಅದಾದಮೇಲೆ ಆನ್ the way ಊಟಕ್ಕೆ ನಿಲ್ಲಿಸಿದ್ವಿ, ಅಲ್ಲೇ ಕೇಕ್ನ ಕಟ್ ಮಾಡಿಸಿದ್ವಿ. Welcome back. Night ಊಟಕ್ಕೆ ಈ ಹೋಟೆಲಲ್ಲಿ ನಿಲ್ಲಿಸಿದ್ವಿ, ಗಂಧದ ಗುಡಿ ಹೋಟೆಲ್, ಗಂಧದ ಗುಡಿ ಅಂತ ನೋಡ್ಬೋದು. ಊಟ ಮಾತ್ರ ತುಂಬಾ ಕೆಟ್ಟ ಕೆಟ್ಟದಾಗಿತ್ತು. ಪ್ರೈಸ್ ಮಾತ್ರ ಎಕ್ಸ್ಪೆನ್ಸಿವು. ಒಂದು ಏನೂ ಚೆನ್ನಾಗಿರ್ಲಿಲ್ಲ. ನನ್ನ ಹಸ್ಬೆಂಡ್ಗೆ ಕೇಳಿ, ಯಾವುದೂ ಇಷ್ಟ ಆಗಿಲ್ಲ. ಚೆನ್ನಾಗಿತ್ತಾ ಊಟ?
ಒಬ್ಬೊಬ್ಬ ಕ್ಯಾಟ್ ಮಾಡ್ತಾ ಇದ್ದೀನಿ.
ಏನ ಊಟ ಚೆನ್ನಾಗಿತ್ತಾ?
ಒಬ್ಬೊಬ್ಬ ಕ್ಯಾಟ್.
ಓಕೆ ಅಂದೆ. ಊಟ ತಗೊಂಡ್ವಿ, ರೋಟಿ ಕರಿ, ದಾಲ್ ಕಿಚಡಿ, ಒಂದು ಬೇಬಿಕಾರ್ನ್ ಮಂಜೂರಿ ತಿನ್ಬಿಟ್ಟು ಮಕ್ಳಿಗೆ ಊಟ ಮಾಡಿಸ್ಬಿಟ್ಟು ಇವಾಗ ಕುಟ್ಟಾಗ ಹೋಗಿ ಸ್ಟೇ ಆಗೋ ಪ್ಲ್ಯಾನು. ಅದಾದಮೇಲೆ ನಾಳೆ ಕಬಿನಿ. ಇವಾಗ ಕುಟ್ಟಾಲ ಸ್ಟೇ ಆಗ್ತಾ ಇರೋದು, ಕುಟ್ಟಾಲ ಸ್ಟೇ ಆಗ್ತಾ ಇರೋದು. ಸೊ ನೋಡೋಣ. Welcome back. Night one o'clock ಆಯಿತು. ಟೈಮ್ ತೋರಿಸ್ತೀನಿ, ಒಂದು ಕಾಲು, ಒನ್ ಟ್ವೆಲ್ ಆಯಿತು. ಇವಾಗ ಬಂದಿದ್ದೀವಿ. ಲೇಟ್ ಆಗೋಯ್ತು ಬರೋದು. ನನಗೆ ಬೇರೆ ಸ್ವಲ್ಪ ಫುಡ್ ಇನ್ಫೆಕ್ಷನ್ ಥರ ಆಗೋಗಿ ವಾಮಿಟ್ ಆಗೋಯ್ತು. ಮಗ ಕಾರಲ್ಲೇ ಮನ್ಕೊಂಡಿದ್ದ, ಮನ್ಗಿಸಿದ್ದೀವಿ. ಸೊ ಇವಾಗ ಮಲ್ಕೊಂಡು ಆದರೆ ಬೆಳಗ್ಗೆ ಹೋಮ್ ಸ್ಟೇದು ಟೂರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ರಿಗೂ good night. Friends, welcome back. ಮತ್ತೆ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋ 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 ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕುಟ್ಟಲ್ಲಿ ಸ್ಟೇ ಆಗಿದ್ವಿ. ನಾನು ರೂಮ್ ಟೂರ್ನ ಮಾಡೋಕ್ಕಾಗಿಲ್ಲ, ಸುಮ್ಮನೆ ಸ್ವಲ್ಪ ಮೆಸ್ಸಿ ಆಗಿದೆ. ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ, ನೋಡ್ಬೋದು. ಸೊ ಡಬಲ್ ಕಾಟ್ ರೂಮು ಚೆನ್ನಾಗಿದೆ, ನೀಟಾಗಿತ್ತು, ಕ್ಲೀನಾಗಿತ್ತು. ಇದು ಒಂದು ಕಬೋರ್ಡು. ನಾವು ಇವಾಗ ಚೆಕ್ಔಟ್ ಟೈಮಲ್ಲಿ ತೋರಿಸ್ತಾ ಇದ್ದೀನಿ. ವಾಶ್ರೂಮ್ ಡಬಲ್ ಕಾಟ್ ಬೆಡ್, ಸೊಳ್ಳೆ ಆ ಥರ ಏನೂ ಕಾಟ ಇರಲಿಲ್ಲ, ಚೆನ್ನಾಗಿತ್ತು. ಇದು ನಾವು ಸ್ಟೇ ಆಗಿದ್ದ ರೂಮು, ಅದು ನಮ್ಮ ರಾಣಿಯಲ್ಲಿರೋದು. ಇದು ಅವ್ರು ಸ್ಟೇ ಆಗಿದ್ದ ರೂಮ್. ಇದು ಒಂದು ಎಂಟು ಎಕರೆ ಪ್ರಾಪರ್ಟಿಲಿ ನಾಲ್ಕು ರೂಮ್ ಮಾಡಿದಾರಂತೆ. ಕಾಫಿ ಟೀ ಆಗಲೇ ತಂದ್ಕೊಟ್ರು, ನಾವು ಕುಡ್ದಿಲ್ಲ. ಇವಾಗ ಹೋಗ್ಬಿಟ್ಟು ತಿಂಡಿ ಮಾಡಿಬಿಟ್ಟು ಹೊರಡಬೇಕು, ಲೇಟ್ ಆಯಿತು. ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು ಅನ್ನೋದು ಪ್ಲ್ಯಾನ್ ಇನ್ನೂ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡ್ಬೋದು, ಬ್ಯಾಕ್ ಕ್ಯಾಮ್ರಲ್ಲಿ ಪ್ರಾಪರ್ಟಿನ ತೋರಿಸ್ತೀನಿ. ತಕ್ಷಿ ಪೂರಿ, ಪುಟ್ಟು, ಕರಿ, ಆಲೂ ಕರಿ ಅನಿಸುತ್ತೆ, chutney, jackfruit, watermelon, pickle.
ಅದೇ ಅವರು ರೆಗ್ಯುಲರ್ ಟೈಮಿಂಗ್ಸ್ ಇರುತ್ತೆ, ಅವ್ರು ನೈನ್ ಟು ಅಲ್ಲಿಗೆ ಬರುತ್ತೆ.
Friends, ನೀವು ಹೀರೋಯಿನ್ನ ಮೂವಿಲಿ ನೋಡಿರ್ತೀರ, ಸೀರಿಯಲಲ್ಲಿ ನೋಡಿರ್ತೀರ, ಏ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ, ಶೂಟಿಂಗ್ ಸ್ಪಾಟಲ್ಲಿ ನೋಡಿರ್ತೀರ. ಲೈವ್ ಆಗಿ ನೋಡ್ಬೇಕಂದ್ರೆ ಇಲ್ಲಿ ನೋಡಿ. ಸರಿ, ಇವಾಗ ಹಾರಂಗಿ ಡ್ಯಾಮ್ ಹತ್ರ ಬಂದಿದ್ದೀವಿ, ಇಲ್ಲೇ ಸ್ಟೇ ಆಗಕ್ಕೆ. ಹೀರೋಯಿನ್ ಅವರಲ್ಲಿ ಇದ್ದಾರೆ, ನೋಡ್ಬೋದು. ಸೊ ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಬಾರೋ ತಕ್ಷಿ, ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್ ಹೇಳು.
ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಆ ಡಿವೋರ್ಸ್ ವಿಚಾರ ಸಾಕಷ್ಟು ಜನಕ್ಕೆ ಶಾಕಿಂಗ್ ನ್ಯೂಸ್ ಆಗಿತ್ತು. ಅದರಲ್ಲೂ ಕೂಡ ಅವರ ಆಪ್ತ ಗೆಳೆಯರಿಗೂ ಕೂಡ ಈ ವಿಚಾರ ಗೊತ್ತಿತ್ತು.
ಒಂದು ಶಾಕಿಂಗ್ ನ್ಯೂಸ್ ಅಂದರೆ ನೆನ್ನೆಯಿಂದ ನನಗೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಡಿವೋರ್ಸ್ ಆಗಿರೋದು.
ಸೊ ಸದ್ಯಕ್ಕೆ ನಮ್ಮ ಜೊತೆ ಆ, ಚಂದನ್ ಶೆಟ್ಟಿ ಅವರ ಆಪ್ತ ಗೆಳೆಯ ಮತ್ತು ನಿರ್ಮಾಪಕರಾದಂತಹ ನವರಸನ್ ನವರಸನ್ ಅವರಿದ್ದಾರೆ.
ನಾನು ಅವ್ರದ್ದು ರೀಲ್ಸ್ ವೀಡಿಯೋಸ್ ಎಲ್ಲ ತುಂಬ ನೋಡ್ತಿದ್ದೆ.
ಮಾತಾಡ್ಸೋಣ ಈ ವಿಚಾರದ ಬಗ್ಗೆ.
ಸೊ ಅದು ಒಂಚೂರು ಸ್ವಲ್ಪ ಲೈಟಾಗಿ ಶಾಕ್ ಆಗಿದೆ.
ಆ, ಚಂದನ್ ಶೆಟ್ಟಿ ಅವರು ಮತ್ತೆ ನೀವು ತುಂಬಾ ಆಪ್ತ ಗೆಳೆಯರು ಮತ್ತೆ ನಿರ್ಮಾಪಕರಾಗಿ ಅವ್ರಿಗೆ.
At end of the day ಅವ್ರ ಲೈಫ್ ಮೂವ್ ಆನ್ ಆಗಬೇಕು. ನಾ ಹಸ್ಬೆಂಡ್ ನಿಕ್ಕಿತ್ ಹೋಗಿ ಕುಕುಂಬರ್ ತೊಗೊಬಂದಿದ್ದಾರೆ. ಚೆನ್ನಾಗಿದೆ. ಖಾರ ಹ್ಞೂ, ನಮ್ಮ ಮನೇಲಿ ಫುಲ್ ಖಾರ ಕಡಿಮೆ.
ಅನ್ಸ್ತಿದ್ಯಾ?
ಅಲ್ಲೇ ಇದಾರಲ್ಲ ನಿಮ್ಮ ಅಪ್ಪನ ಜೊತೆ. ಅಪ್ಪ ಬರ್ಬೇಕು, ಅಮ್ಮನ ಅಮ್ಮನ ಅಮ್ಮನ್ ಮಗ ಹೇಳಿ, ಅಮ್ಮನ್ ಮಗ ಬಿಟ್ಟು.
ನೋಡಿ ಹೀರೋ ಹೀರೋಯಿನ್ನ.
ಅನ್ಸುತ್ತೆ ಇಲ್ಲಿ ಬಿಗ್ ಹೆಂಗಿದೆಪ್ಪ? ಯಾವ ಕಲರ್ ಇದೆ ಎಲಿಫೆಂಟ್?
ಇದು ಕಾಡ, ಅದು ಕಟ್ಟಾಕಿದಾರ, ಸಾಕಿರದ.
ಸಾಕಿರೋದು.
ನಾವು ಶನಿವಾರ ಹೋಮ್ ಸ್ಟೇಯಿಂದ ನೆಕ್ಸ್ಟ್ ಹೋಗಿದ್ದು ಬಂದುಬಿಟ್ಟು ಹಾರಂಗಿ ಡ್ಯಾಮ್ ಬ್ಯಾಕ್ ವಾಟರ್ಸ್ಗೆ. ಎಂಟ್ರೆನ್ಸಲ್ಲಿ ಟಿಕೆಟ್ನ ತೊಗೊಂಡು ನೀವು ಒಂದು seven hundred to eight hundred meters by walk ಹೋಗಬೇಕು. ಅಲ್ಲಿ ನಿಮಗೆ ಬೋಟಿಂಗು, ಎಲಿಫೆಂಟ್ ಕ್ಯಾಂಪ್ ಎಲ್ಲ ಇರುತ್ತೆ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಇನ್ನು ಇದು ಇವಾಗ ಸ್ಟಾರ್ಟ್ ಆಗಿರೋದಂತೆ, ಇಲ್ಲಿ ಹೋಟೆಲೆಲ್ಲ ಇವಾಗ ಮಾಡ್ತಾ ಇದ್ದಾರೆ. ನಾವು ತುಂಬ ಸತಿ ಮಡಿಕೇರಿಗೆ ಬಂದಿದ್ದೀವಿ, ಬಟ್ ಹಾರಂಗಿ ಬ್ಯಾಕ್ ವಾಟರ್ಸ್ಗೆ ಹೋಗಿರಲಿಲ್ಲ. ನಾವು ಬೋಟಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟು ಹೊರಟ್ವಿ. ಇದೂ ಕಂಪ್ಲೀಟ್ ಅನ್ಪ್ಲ್ಯಾಂಡು. ಫಸ್ಟು ಹೊನ್ನಾವರಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಅದಾದಮೇಲೆ ಕಬಿನಿ ಕಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಅಂದ್ಕೊಂಡಿದ್ದು ಒಂದು, ಆಗಿದ್ದು ಒಂದು. ಬಟ್ ನಾವು ಹೋಗಿದ್ದ ಪ್ಲೇಸಸ್ ಎಲ್ಲ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಮಳೆ ಜಾಸ್ತಿ ಇರೋದ್ರಿಂದ ಮಕ್ಕಳನ್ನೆಲ್ಲ ಇಟ್ಕೊಂಡು ಅಷ್ಟು ಪ್ಲೇಸಸ್ನ ವಿಸಿಟ್ ಮಾಡೋಕ್ಕೆ ಆಗಲಿಲ್ಲ. ನೋಡ್ಬೋದು, ಇಲ್ಲಿ ಲೈಫ್ ಜಾಕೆಟ್ ಹಾಕೊಂಡು ರೆಡಿ ಆಗಿದ್ದಾರೆ.
ಹಾ ಹ್ಮ್.
ಫ್ರೆಂಡ್ಸ್ ನೋಡ್ಬೋದು, ಇವಾಗ ಬೋಟಿಂಗ್ ಹೋಗ್ತಾ ಇದೀವಿ. ಬೋಟಿಂಗ್ ಡೀಟೇಲ್ಸ್ ಎಲ್ಲ ಆಮೇಲೆ ಕೇಳಿಸಿ, ಲೇಟ್ ಆಗೋಯ್ತು. ಒಂದೇ ನೋಡ್ಬೋದು, ಅಲ್ಲಿ ಕಾಣಿಸ್ತಾ ಇರೋದೇ ಹಾರಂಗಿ ಡ್ಯಾಮು. ನನ್ಗೆ ಅಷ್ಟು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಗಾಳಿ ಮಳೆ ಸ್ಟಾರ್ಟ್ ಆಗೋಯ್ತು. ಫ್ರೆಂಡ್ಸ್ ನೋಡ್ಬೋದು, ಬೋಟಿಂಗ್ ಬೆಸ್ಟ್ ಬೋಟಿಂಗ್ ನಾನು ಇಲ್ಲಿ ಗಂಟ ಮಾಡಿದ್ರಲ್ಲಿ ತುಂಬಾನೇ ಚೆನ್ನಾಗಿದೆ. ಈ ಡ್ಯಾಮ್ ಬ್ಯಾಕ್ ವಾಟರ್ ಹತ್ರನೇ ಎಲಿಫೆಂಟ್ ಕ್ಯಾಂಪ್ ಇದೆ. ಮೂರು ಆನೆಗಳಿದೆ. ಇಲ್ಲಿ ನಿಮಗೆ ಫುಡ್ ಕೊಡ್ತಾರೆ, ಫಿಫ್ಟಿ ರುಪೀಸ್ ಅನ್ಸುತ್ತೆ, ಅದನ್ನ ಕೊಡ್ಬೋದು. ನಾವೊಂದು ಐದಾರು ಹುಲ್ಲು ಅದ್ರೊಳಗಡೆ ಅಕ್ಕಿ ಏನೋ ಹಾಕಿರ್ತಾರೆ ಅನ್ಸುತ್ತೆ, ಎಲ್ಲ ಕೊಟ್ವಿ. ಅದೇ ಬ್ಯಾಕ್ ವಾಟರ್, ಅಲ್ಲೇ ಬೋಟಿಂಗ್ ಎಲ್ಲ ಇರುತ್ತೆ. ಮೂರು ಆನೆ. ಇದ ಹೆಸರು ರಾಮ, ಇದ ಹೆಸರೇನು, ಇದು ಅರವತ್ತೈದು ವರ್ಷ ಅಂತ. ಕಂಪ್ಲೀಟ್ ಒಂದು ವ್ಯೂನ ತೋರಿಸ್ತಾ ಇದ್ದೀನಿ. ಹಾರಂಗಿ ಬ್ಯಾಕ್ ವಾಟರ್, ಇಲ್ಲೇ ಎಲಿಫೆಂಟ್ ಕ್ಯಾಂಪು. ಸಂಜೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲೇ ಫುಡ್ ಕೊಡ್ತಾರೆ. ಅದಾದ್ಮೇಲೆ ಇವಾಗ ಕೊಡ್ತಾ ಇದೀವಿ. ಅಲ್ಲೊಂದು ಆನೆ ಇದೆ, ನೋಡ್ಬೋದು, ಕಾಣಿಸ್ತಿದ್ಯಾ?
ನಾವು ಸುಮಾರು ಹನ್ನೆರಡೂವರೆ ಹಂಗೆ ಹೊರಟಿದ್ದು, ಬಟ್ ಮಳೆ ಜಾಸ್ತಿಯಾಗಿ ಅಲ್ಲೇ ಸ್ಟಕ್ ಆಗಿಬಿಟ್ವಿ. ಎರಡು ಗಂಟೆ ಅಲ್ಲೇ ನಿಂತಿದ್ವಿ.
ಹಾರಂಗಿ ಬ್ಯಾಕ್ ವಾಟರ್ ಡ್ಯಾಮ್ ಆ ಕಡೆ ಇದೆ.
ಯಾಕಂದರೆ ಮತ್ತೆ by walk seven hundred to eight hundred meters ನಡ್ಕೊಂಡು ಹೋಗಬೇಕು. ನಮ್ಮ ಹತ್ರ ಛತ್ರಿ ಏನೂ ತಂದೂ ಇರಲಿಲ್ಲ.
ನೋಡ್ಬೋದು, ಇಲ್ಲಿ ಒಂದು ಮುಕ್ಕಾಲು ಕಿಲೋಮೀಟರ್ ಒಳಗಡೆ ನಡ್ಕೊಂಡ್ ಬರ್ಬೇಕು. ನಾವೆಲ್ಲ ಮುಗಿಸ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಏನು ಅಂದ್ರಲ್ಲ ಹೇಳಿ.
ನಾವು ಹೋದಾಗ ಅಷ್ಟು ಕ್ರೌಡ್ ಇರಲಿಲ್ಲ, ಯಾಕಂದರೆ ನಾವು ಹನ್ನೆರಡುವರೆಗೆ ಹೋಗಿದ್ದು. ಯೂಶ್ವಲಿ ಇಲ್ಲಿಗೆ ಸಾಯಂಕಾಲ ಬರೋಕ್ಕೆ ಪ್ರಿಫರ್ ಮಾಡ್ತಾರೆ, ಯಾಕಂದರೆ ಎಲಿಫೆಂಟ್ ಕ್ಯಾಂಪ್ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಬರಬೇಕಾದ್ರೆ ತುಂಬ ಜನ ಬರ್ತಾಯಿದ್ರು. ಮಳೆನೂ ಜಾಸ್ತಿ ಬಂದಿರೋದ್ರಿಂದ ರೋಡೆಲ್ಲ ಹಾಳಾಗ್ಬಿಟ್ಟಿತ್ತು. ನಾವು ಅಲ್ಲಿ ಹೋದಾಗ ಒಂದು ಮೂರಿಂದ ನಾಲ್ಕು ಕಾರ್ಗಳಿತ್ತು, ಬಟ್ ಬರೋ ಅಷ್ಟರಲ್ಲಿ ತುಂಬಾ ಕಾರ್ಗಳು ಬಂದಿತ್ತು. ನೋಡ್ಬೋದು, ರೋಡೆಲ್ಲ ಹಾಳಾಗ್ಬಿಟ್ಟಿತ್ತು. ಕಾರ್ ತೆಗಿಯೋದೇ ತುಂಬ ಕಷ್ಟ ಆಗ್ಬಿಟ್ಟಿತ್ತು. ನಾವು ಊಟನೂ ಮಾಡಿರಲಿಲ್ಲ, ಯಾಕಂದರೆ ಮಳೇಲಿ ಅಲ್ಲೇ ಎರಡು ಅವರ್ ವೇಟ್ ಮಾಡ್ತಾಯಿದ್ವಿ. ಸೊ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ಬಂದ್ಬಿಟ್ಟು ಗೋಲ್ಡನ್ ಟೆಂಪಲ್ಗೆ.
ಹ್ಮ್
ಇದನ್ನು ನೋಡಾದ್ಮೇಲೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಬಂದ್ವಿ.
ಆ ಫ್ರೆಂಡ್ಸ್, ಗೋಲ್ಡನ್ ಟೆಂಪಲ್ ಬಂದಿದ್ವಿ.
ಗೋಲ್ಡನ್ ಟೆಂಪಲ್ಗೆ ತುಂಬ ಸತಿ ಬಂದಿದ್ದೀವಿ.
ಎಲ್ಲಿ
ಗೋಲ್ಡನ್ ಟೆಂಪಲ್ ಆದಮೇಲೆ ನಾವಿಲ್ಲೇ ಊಟ ಮಾಡಿದ್ವಿ. ಚೈನೀಸ್ ಸ್ಟೈಲ್ ಊಟ ತುಂಬಾ ಚೆನ್ನಾಗಿತ್ತು. ನಾನು ಬೆಸ್ಟ್ ಚೈನೀಸ್ ಫುಡ್ ಇಲ್ಲಿ ಗಂಟ ತಿಂದಿರೋದ್ರಲ್ಲಿ ಅಂತಲೇ ಹೇಳ್ಬೋದು. ಸೂಪ್ ಆಗಿರ್ಬೋದು, ಇಲ್ಲಿ ಗೋಲ್ಡನ್ ಟೆಂಪಲಲ್ಲಿ ವೆಜ್ಜು ನಾನ್ ವೆಜ್ ಎಲ್ಲ ಸಿಗುತ್ತೆ. ಇಲ್ಲಿ ಎಲ್ಲ ಥರನೂ ತಿಂತಾರೆ. ಸೊ ನಾವು ಸ್ಯಾಟರ್ಡೆ ಆಗಿರೋದ್ರಿಂದ ವೆಜ್ನ ಪ್ರಿಫರ್ ಮಾಡಿದ್ವಿ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ವೆಜ್ ಚೈನೀಸ್ ಸ್ಟೈಲ್ ಫುಡ್ನ ತಿಂದಿದ್ದು ತುಂಬಾ ಚೆನ್ನಾಗಿತ್ತು. ಸೂಪಿಂದ ಪನ್ನೀರ್ ಫ್ರೈಡ್ ರೈಸು, ಮೋಮೋಸು ಮತ್ತು ನೂಡಲ್ಸ್ ಎಲ್ಲನೂ ಆರ್ಡರ್ ಮಾಡಿದ್ವಿ. ನನಗೆ ಬೆಸ್ಟ್ ಚೈನೀಸ್ ಫುಡ್ ಇಲ್ಲಿ ಗಂಟ ತಿಂದಿದ್ದು ಅಂತಲೇ ಹೇಳ್ಬೋದು.
ಕಣೆ ಇದು ಬೈಲ್ಕುಪ್ಪೆಗೆ ಟೀ ಟೈಮ್ ಸ್ನ್ಯಾಕ್ ಟೈಮ್ಗೆ ಊಟಕ್ಕೆ ಬಂದಿದ್ದೀವಿ.
ತುಂಬಾ ಚಳಿ ಇತ್ತು. ನಾವು ಬೇರೆ ಅಲ್ಲಿ ಬ್ಯಾಕ್ ವಾಟರ್ಸ್ ಹತ್ರ ಮಳೇಲಿ ನೆಂದ್ಬಿಟ್ವಿ. ಸೂಪು ಲೆಮನ್ ಸೂಪ್ ಏನೋ ಆರ್ಡರ್ ಮಾಡಿದರು, ವೆಜಿಟೇಬಲ್ ವಿತ್ ಲೆಮನ್ ಸೂಪು ಚೆನ್ನಾಗಿತ್ತು.
ನಿಂಬೆಹಣ್ಣು ಹಾಕಿದ್ದಾರೆ. ಪನ್ನೀರ್ ಪನ್ನೀರ್ ಪನ್ನೀರ್
ಊಟ ಎಲ್ಲ ಆದಮೇಲೆ ನಾವು ಇಲ್ಲೇ ಸ್ಟೇ ಆದ್ವಿ. ನೆಕ್ಸ್ಟ್ ಡೇ ವ್ಲಾಗ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಲೈಮ್ ಸೋಡಾನ ಕುಡಿದ್ಬಿಟ್ಟು ಡೇನ ಎಂಡ್ ಮಾಡಿದ್ವಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.